ಇವತ್ತಿನ ವಿಡಿಯೋಲಿ ಬ್ಲೌಸ್ ಲೆಂತ್ ಕಡಿಮೆ ಇದ್ದಾಗ ನೆಕ್ ವಿಡ್ತು, shoulder ಮತ್ತು ಆರ್ಮೋಲ್ ಎಲ್ಲನೂ ಎಷ್ಟು ತೊಗೋಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಒಂದಷ್ಟು ಟಿಪ್ಸ್ಗಳನ್ನ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಒಂದಷ್ಟು ವಿಷಯಗಳನ್ನ ನೀವು ತಿಳ್ಕೊತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಇದು ಕಸ್ಟಮರ್ ನನಗೆ ಕೊಟ್ಟಿರುವಂತಹ ಅಳತೆ ಬ್ಲೌಸು. ಇವ್ರು ನನಗೆ ಎರಡು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದರು. ಒಂದು ಪ್ಲೇನ್ ಬ್ಲೌಸು ಮತ್ತು ಇನ್ನೊಂದು ಲೈನಿಂಗ್ ಬ್ಲೌಸು. ಪ್ಲೇನ್ ಬ್ಲೌಸ್ನ ನಾನು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಒಂದಷ್ಟು ಮಿಸ್ಟೇಕ್ಗಳನ್ನ ನಾನು ಅದರಲ್ಲಿ ಮಾಡಿಬಿಟ್ಟಿದ್ದೀನಿ. ಅದು ಏನಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಥರ ಕಡಿಮೆ ಲೆಂತ್ ಇದ್ದಾಗ ನಾವು ಯಾವ ಟಿಪ್ಸ್ನ ಫಾಲೋ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಅಳತೆ ಬ್ಲೌಸಲ್ಲಿ ಬ್ಲೌಸ್ ಉದ್ದ ಎಷ್ಟಿದೆ ಅಂತ ನೋಡೋದಾದರೆ, ಇದು ಶೋಲ್ಡರ್ ಜಾಯಿಂಟ್ ನೋಡಿ, ಇಲ್ಲಿಂದ ಕರೆಕ್ಟಾಗಿ ಇಟ್ಕೊಂಡು ಉದ್ದನ ಮೆಷರ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು ನೀವು, ಬರೀ ಹನ್ನೊಂದೂವರೆ ಇಂಚ್ ಅಷ್ಟೇ ಇರೋದು ಇದು. ಹನ್ನೊಂದೂವರೆ ಇಂಚ್ ಉದ್ದ ಇದೆ. ಮತ್ತು ಚೆಸ್ಟ್ ಮೆಷರ್ಮೆಂಟ್ ಬಂದು ಒಂಬತ್ತು ಇಂಚ್ ಇದೆ. ಒಂಬತ್ತು ಇಂಚ್ ಚೆಸ್ಟ್ ಮೆಷರ್ಮೆಂಟ್ ಅಂದರೆ ಫುಲ್ ರೌಂಡು ತರ್ಟಿ ಸಿಕ್ಸ್ ಬರುತ್ತೆ. ತರ್ಟಿ ಸಿಕ್ಸ್ ಚೆಸ್ಟ್ ಮೆಷರ್ಮೆಂಟ್ಗೆ ಒಂಬತ್ತು ಇಂಚ್ ಬರ್ತಾ ಇದೆ. ಇಲ್ಲಿಗೆ ಜಾಯಿಂಟ್ ಇರೋದು ಚೆಸ್ಟ್ ಮೆಷರ್ಮೆಂಟು ಇಲ್ಲಿ ಒಂಬತ್ತು ಇಂಚ್ ಇದೆ. ಈ ಚೆಸ್ಟ್ ಮೆಷರ್ಮೆಂಟ್ಗೆ ಇವರು ಬರೀ ಹನ್ನೊಂದು ಇಂಚ್ ಅಷ್ಟೇ ಉದ್ದ ಇಟ್ಕೊಂಡಿರೋದು. ಸಾಮಾನ್ಯವಾಗಿ ಯೂಟ್ಯೂಬ್ ನೋಡಿಕೊಂಡು ಬ್ಲೌಸ್ ಕಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಕಲಿಯೋರು ಏನು ಮಿಸ್ಟೇಕ್ ಮಾಡ್ತೀವಿ ಅಂತಂದರೆ, ಫಸ್ಟು ನಾವು ಕಲಿಯುವಾಗ ಯೂಟ್ಯೂಬಲ್ಲಿ ಬ್ಲೌಸ್ ಮೆಷರ್ಮೆಂಟ್ ಚಾರ್ಟ್ನ ನೋಡ್ಕೊಂಡಿರ್ತೀವಿ. ಆ ಚಾರ್ಟಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಕೊಟ್ಟಿರ್ತಾರೆ. ಅಂದರೆ ಯಾವ ಚೆಸ್ಟ್ ಮೆಷರ್ಮೆಂಟ್ಗೆ ಎಷ್ಟು ನೆಕ್ ವಿಡ್ತು, shoulder, armhole ಎಲ್ಲನೂ ತೊಗೋಬೇಕು ಅಂತ ತಿಳಿಸ್ಕೊಟ್ಟಿರ್ತಾರೆ. ಯೂಟ್ಯೂಬ್ ನೋಡ್ಕೊಂಡು ಕಲಿಯೋ ಪ್ರತಿಯೊಬ್ಬರು ಈ ಮೆಷರ್ಮೆಂಟ್ ಚಾರ್ಟ್ ನೋಡೇ ನೋಡಿರ್ತೀರ ಅಲ್ವಾ? ಇನ್ಕ್ಲೂಡಿಂಗ್ ನಾನು ಕೂಡ ನಾನು ಕೂಡ ಯೂಟ್ಯೂಬ್ ನೋಡಿಕೊಂಡೇ ಕಲ್ತಿರೋದ್ರಿಂದ ನಾನು ನನ್ನನ್ನು ಕೂಡ ಸೇರಿಸಿ ಹೇಳ್ತೀನಿ. ಹೌದು, ನಾವು ಎಲ್ಲರೂ ಯೂಟ್ಯೂಬ್ ನೋಡಿಕೊಂಡು ಅದರಲ್ಲಿ ನೆಕ್ ವಿಡ್ತು, shoulder, armhole ಎಲ್ಲನೂ ಯಾವ್ಯಾವ ಚೆಸ್ಟ್ ಮೆಷರ್ಮೆಂಟ್ಗೆ ಎಷ್ಟೆಷ್ಟು ತೊಗೋಬೇಕು ಅನ್ನೋದನ್ನ ನೋಡಿ ಕಲ್ತ್ಕೊಂಡಿರ್ತೀವಿ. ಈ ಥರ ಇದ್ದಾಗ ನಾವು ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ಕಸ್ಟಮರ್ ಬ್ಲೌಸ್ ಆಗಲಿ ಅಥವಾ ನಮ್ಮ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ಳುವಾಗ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ಇದಕ್ಕೆ ನಾವು ನೋಡಿ ಕಲ್ತಿರ್ತೀವಲ್ವ, ಎಷ್ಟೆಷ್ಟು ನೆಕ್ ವಿಡ್ತ್ ಆರ್ಮೋಲ್ ತೊಗೋಬೇಕು ಅಂತ, ಅದನ್ನು ಅಪ್ಲೈ ಮಾಡಿಕೊಂಡು ಬ್ಲೌಸ್ ಕಟ್ಟಿಂಗ್ನ ಮಾಡ್ತೀವಿ. ನಾವು ಮಾಡೋ ಮಿಸ್ಟೇಕ್ ಇದೇನೆ. ಅವರು ಏನು ಮೆಷರ್ಮೆಂಟ್ ಚಾರ್ಟ್ ಕೊಟ್ಟಿರ್ತಾರಲ್ವ, ಅವರು ಒಂದು ಅಂದಾಜು ಮೇಲೆ ಕೊಟ್ಟಿರ್ತಾರೆ. ನಾವು ಕಲಿಯೋ ತನಕ ಅದನ್ನು ಇಟ್ಕೊಂಡು ಕಲಿಬೇಕು ಅಷ್ಟೇ. ಕಲ್ತಾದ್ಮೇಲೆ ನಾವು ಅದರಲ್ಲಿ ವೇರಿ ಮಾಡಿಕೊಂಡು ಇನ್ನೂ ಒಂದಷ್ಟು ಎಕ್ಸ್ಟ್ರಾ ವಿಷಯಗಳನ್ನ ತಿಳ್ಕೊಂಡು ಚೇಂಜಸ್ನ ಮಾಡ್ಕೋಬೇಕಾಗತ್ತೆ. ನಾನು ಏನು ಮಿಸ್ಟೇಕ್ ಮಾಡಿದ್ದೆ ಅಂತ ಅನ್ನೋದಾದರೆ, ಇಲ್ಲಿ ನೋಡಿ, ಬ್ಲೌಸ್ ಲೆಂತ್ ಹನ್ನೊಂದೂವರೆ ಇಂಚಿದೆ ಅಲ್ವಾ, ಇದು ಚೆಸ್ಟ್ ಮೆಷರ್ಮೆಂಟು ಒಂಬತ್ತು ಇಂಚಿದೆ. ಬ್ಲೌಸ್ ಕಟಿಂಗ್ ಮಾಡುವಾಗ ಇವ್ರದ್ದು ಆರ್ಮೋಲ್ ಎಷ್ಟಿದೆ ಅನ್ನೋದನ್ನು ನಾನು ಚೆಕ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಏಕೆಂದರೆ ನಮಗೆ ಇಷ್ಟು ಚೆಸ್ಟ್ ಇಷ್ಟು ಚೆಸ್ಟ್ ಮೆಷರ್ಮೆಂಟ್ಗೆ ಐದೂವರೆ ಇಂಚು, ಐದು ಮುಕ್ಕಾಲು ಇಂಚು, ಆರು ಇಂಚು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಕೊ ಹೇಳ್ಕೊಟ್ಟಿರ್ತಾರೆ. ಆದರೆ ನಾನು ತೊಗೊತಾ ಇದ್ದಿದ್ದು ಐದು ಮುಕ್ಕಾಲು ಇಂಚು ತೊಗೊತಾ ಇದ್ದೆ. ಅದೇ ರೀತಿ ನಾನು ಈ ಬ್ಲೌಸ್ಗೂ ಕೂಡ ನಾನು ಡೈರೆಕ್ಟಾಗಿ ಏನು ಮಾಡಿದೆ, ಒಂಬತ್ತು ಇಂಚ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಅಲ್ವಾ, ಸೊ ನಾವು ಐದು ಮುಕ್ಕಾಲು ಇಂಚ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಷ್ಟೇ ತೊಗೊಂಡು ಕಟ್ ಮಾಡಿದ್ದೆ. ಅದು ಏನು ಪ್ರಾಬ್ಲಮ್ ಆಯಿತು ಅಂತಂದರೆ, ಅವರು ವೇರ್ ಮಾಡಿದಾಗ ಇದು ಏನಿದೆ ಈ ಕಂಕಳಿಂದ ಕೆಳಗಡೆ ಈ ಲೆಂತ್ ಏನಾಗುತ್ತೆ, ಇದು ಕಡಿಮೆ ಆಗುತ್ತೆ. ಯಾಕಂದರೆ ನಾವು ಈ ಬ್ಲೌಸ್ ಲೆಂತ್ ಇರೋದೇ ಹನ್ನೊಂದುವರೆ ಇಂಚಲ್ವಾ, ಇದರಲ್ಲೇ ಐದು ಮುಕ್ಕಾಲು ಇಂಚನ್ನ ಮೈನಸ್ ಮಾಡಿಕೊಂಡ್ರೆ ನೋಡಿ ಇಷ್ಟು ಮೈನಸ್ ಆಗಿಬಿಡುತ್ತೆ. ಇಷ್ಟು ಮೈನಸ್ ಆಗಿ ನನಗೆ ಸಿಕ್ಕಿದ್ದು ಇಷ್ಟೇ ಬಟ್ಟೆ. ಇಷ್ಟು ಬಟ್ಟೆ ಕಂಕಳಿಂದ ಕೆಳಗಡೆ ಬಂದಾಗ ಏನಾಗುತ್ತೆ, ಅವರು ಕೈನ ಮೇಲ್ಗಡೆ ಎತ್ತಿದಾಗ ಈ ಪಾರ್ಟ್ ಏನಿದೆ ಇದು ಮೇಲ್ಗಡೆ ಎಳ್ಕೊಳ್ಳೋಂಗಾಗುತ್ತೆ. ಈ ಪಾರ್ಟ್ ಏನಾದ್ರು ಟೈಟ್ ಇದ್ದು ಮೇಲ್ ಬರಲಿಲ್ಲ ಅಂತಂದರೆ ಈ ಸ್ಲೀವ್ಸ್ ಡೌನಿಂಗ್ ತೊಗೊಂಡಿರ್ತೀವಲ್ವ, ಇದು ಕಂಕಳಿಂದ ಕೆಳಗಡೆ ಬರುತ್ತಲ್ವ, ಈ ಪಾರ್ಟು ಈ ರೀತಿ ಹಿಂಗೆ ಎಳ್ಕೊಳ್ಳುತ್ತೆ. ಇದೇ ಅವ್ರು ನಂಗೆ ಹೇಳಿದ ಕಂಪ್ಲೇಂಟು. ಅವರು ವೇರ್ ಮಾಡಿದಾಗ ಏನಾಯ್ತಪ್ಪ ಅಂದರೆ ಈ ಕಡೆ ಮೇಲ್ಗಡೆ ಹಂಗೆ ಇರುತ್ತೆ, ಆದರೆ ಇದೇನಾಗುತ್ತೆ ಕೆಳಗಡೆಗೆ ಎಳ್ಕೊಳ್ಳುತ್ತೆ ಅಂತ ಹೇಳಿದ್ರು. ಆವಾಗ ನನಗೆ ಗೊತ್ತಾಯಿತು ನಾನು ಏನು ಮಿಸ್ಟೇಕ್ ಮಾಡಿದೆ ಅಂತ. ಆಮೇಲೆ ನಾನು ಈ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಆರ್ಮೋಲು ಅಂತ ಚೆಕ್ ಮಾಡಿದೆ. ಈಗ ನೋಡಿ ಬ್ಲೌಸ್ ಲೆಂತ್ ಹನ್ನೊಂದುವರೆ ಇಂಚಿದೆ ಅಂತಂದರೆ ಇಲ್ಲಿ ಎಷ್ಟು ಬಟ್ಟೆ ಬರುತ್ತೆ ಅನ್ನೋದನ್ನು ನಾವು ಚೆಕ್ ಮಾಡ್ಕೋಬೇಕು. ಈ ಟೋಟಲ್ ಲೆಂತಿಂದ ಈ ಬಟ್ಟೆನ ಮೈನಸ್ ಮಾಡಿದ್ರೆ ನಮಗೆ ರೆಡಿ ಆರ್ಮೋಲ್ ಲೆಂತ್ ಎಷ್ಟಿದೆ ಅಷ್ಟು ಸಿಕ್ಬಿಡುತ್ತೆ. ಏಳು ಇಂಚ್ ಬರುತ್ತೆ. ಈ ಹನ್ನೊಂದುವರೆಯಲ್ಲಿ ಏಳು ಇಂಚ್ ಮೈನಸ್ನ ಮಾಡಿದಾಗ ನಾಲ್ಕೂವರೆ ಆರ್ಮೋಲ್ ಬರುತ್ತೆ. ಆದರೆ ನಾನು ನಾಲ್ಕೂವರೆ ತೊಗೊಂಡಿರಲಿಲ್ಲ, ಐದು ಮುಕ್ಕಾಲು ಇಂಚನ್ನ ತೊಗೊಬಿಟ್ಟಿದ್ದೆ. ಈಗ ನೀವೇ ನೋಡ್ಬೋದು, ನಾಲ್ಕು ಐದು ಮುಕ್ಕಾಲಲ್ಲಿ ನಾಲ್ಕೂವರೆಯಲ್ಲಿ ಅಲ್ವಾ, ಹತ್ತತ್ರ ಒಂದು ಮುಕ್ ಒಂದು ಕಾಲು ಇಂಚಷ್ಟು ಬಟ್ಟೆ ಕಡಿಮೆ ಆಗೋಯಿತು. ಇಲ್ಲಿ ಈ ಲೆಂತ್ ಏನಿದೆ ಇದು ಒಂದು ಕಾಲು ಇಂಚಷ್ಟು ಕಡಿಮೆ ಆದಾಗ ಏನಾಯಿತು, ಇದು ಹೇಳ್ಕೊಳ್ಳೋ ಪ್ರಾಬ್ಲಮ್ ಬಂತು. ಇಷ್ಟು ಕಡಿಮೆ ಲೆಂತು ನಾನು ಒಂದು ಸತಿನೂ ಸ್ಟಿಚ್ ಮಾಡದೇ ಇರೋದ್ರಿಂದ ನನಗೆ ಐಡಿಯಾ ಇರಲಿಲ್ಲ, ಎಷ್ಟು ತೊಗೊಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಸೊ ಕ್ಯಾಶುವಲಾಗಿ ನಾನು ನಾರ್ಮಲಾಗಿ ಯಾವ ರೀತಿ ಯಾವ ಚೆಸ್ಟ್ ಮೆಷರ್ಮೆಂಟ್ಗೆ ಎಷ್ಟೆಷ್ಟು ಆರ್ಮೋಲ್ ತೊಗೋಬೇಕು ಅಂತ ಸ್ಟಿಚ್ ಮಾಡ್ತಿದ್ನೋ ಅದೇ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿ ಮಾಡಿದ್ರಿಂದ ಈ ಪ್ರಾಬ್ಲಮ್ಸ್ ಆಯಿತು. ನಾನೇನು ಹೇಳ್ತೀನಿ ಅಂತಂದರೆ, ಆದಷ್ಟು ನೀವು ಕಸ್ಟಮರ್ ಕೊಟ್ಟಿರೋ ಅಳತೆ ಬ್ಲೌಸಲ್ಲಿ ಎಲ್ಲ ಮೆಷರ್ಮೆಂಟ್ನು ತೊಗೊಳ್ಳಿ. ಅಲ್ಲಿ ಎಷ್ಟೆಷ್ಟು ಇರುತ್ತೋ ಅವ್ರು ಪರ್ಫೆಕ್ಟಾಗಿ ಆಗುತ್ತೆ ಅಂತ ಕೊಟ್ಟ ಮೇಲೆ ನಾವು ಏನಕ್ಕೆ ನಮ್ಮದೇ ಆದ ಓನ್ ಚೇಂಜಸ್ಗಳನ್ನ ಮಾಡ್ಕೊಂಡು ಈ ರೀತಿ ಎಡ್ವರ್ಟ್ ಮಾಡ್ಕೋಬೇಕು ಅಲ್ವಾ. ಆದಷ್ಟು ಅಳತೆ ಬ್ಲೌಸಲ್ಲಿ ಏನಿದೆಯೋ ಅದನ್ನೇ ಇಟ್ಟು ಸ್ಟಿಚ್ ಮಾಡಿಕೊಡಿ. ಅಂದರೆ ಏನಪ್ಪ ಅಂದರೆ ನಮ್ಗೆ ಯಾವ ಥರ ಆಗಿರುತ್ತೆ ಅಂದರೆ, ನಾವು ಕಲಿಯುವಾಗ ಇಷ್ಟು ಚೆಸ್ಟ್ ಮೆಷರ್ಮೆಂಟ್ಗೆ ಇಷ್ಟೇ ಆರ್ಮೋಲ್ ಇಟ್ಕೊಬೇಕು ಅನ್ನೋದು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಸೊ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ಬ್ಲೌಸ್ ಲೆಂತ್ ಎಷ್ಟಿದೆ ಅಂತಲೂ ಚೆಕ್ ಮಾಡ್ಕೊಳ್ಳಲ್ಲ, ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನೋಡಲ್ಲ. ಅಲ್ಲಿ ಎಷ್ಟು ಇರುತ್ತೆ ಅನ್ನೋದು ನಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೋ ಅದನ್ನೇ ನಾವು ಅಪ್ಲೈ ಮಾಡಿಬಿಟ್ಟು ಬ್ಲೌಸ್ ಕಟ್ ಮಾಡಿಬಿಡ್ತೀವಿ. ಸೊ ಈ ಥರ ಸಣ್ಣ ಪುಟ್ಟ ಮಿಸ್ಟೇಕ್ಗಳಿಂದ ಈ ರೀತಿ ಪ್ರಾಬ್ಲಮ್ಸ್ಗಳಾಗುತ್ತೆ. ಮತ್ತು ಈಗ ತರ್ಟಿ ಸಿಕ್ಸ್ ಚೆಸ್ಟ್ ಮೆಷರ್ಮೆಂಟ್ ಅಂದರೆ ಎಲ್ಲರೂ ಐದು ಇಂಚ್ ಮೇಲೇ ಆರ್ಮೋಲ್ ಡೆಪ್ತ್ ಹೇಳಿರ್ತಾರೆ. ಇದು ಈ ಡೆಪ್ತ್ ಏನಿದೆ ಇದು ಐದೂವರೆ ಇಂಚು ಆರು ಇಂಚು ಈ ರೀತಿ ಡೆಪ್ತ್ ಹೇಳಿರ್ತಾರೆ. ಈಗ ನಾಲ್ಕೂವರೆ ಇಂಚ್ ಅಂತಂದರೆ ಸಾಮಾನ್ಯವಾಗಿ ನೀವೇ ಯೂಟ್ಯೂಬಲ್ಲಿ ನೋಡ್ಬೋದು, ಅಂದರೆ ಆಲ್ಮೋಸ್ಟ್ ಯಾರು ಕೂಡ ನಾಲ್ಕೂವರೆ ಇಂಚ್ ಹೇಳಿರಲ್ಲ ಅಲ್ವಾ. ಇದರಿಂದ ನಮಗೇನಾಗುತ್ತೆ, ಮೈಂಡಲ್ಲಿ ಸ್ವಲ್ಪ ಭಯ ಕೂತ್ಬಿಟ್ಟಿರುತ್ತೆ. ಓ ಹಂಗಾರೆ ಇದು ಚೆಸ್ಟ್ ಮೆಷರ್ಮೆಂಟ್ ಇಷ್ಟಿದೆ ಅಲ್ವಾ, ನಾನು ನಾಲ್ಕೂವರೆ ತೊಗೊಂಬಿಟ್ರೆ ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಬಿಟ್ಕೊಬಿಡುತ್ತೇನೋ, ಕುಪ್ಪೆ ಬರುತ್ತೇನೋ ಅಥವಾ ರಿಂಕಲ್ಸ್ ಬರುತ್ತೇನೋ ಅನ್ನೋದು ನಮ್ಮ ಅನ್ನೋ ಭಯ ನಮ್ಮ ಮೈಂಡಲ್ಲಿ ಕೂತ್ಬಿಟ್ಟಿರುತ್ತೆ. ಸೊ ಇದರಿಂದ ನಾವು ನಾಲ್ಕೂವರೆ ತೊಗೊಳಕ್ಕೆ ಹೋಗಲ್ಲ. ಹೌದು, ನಾನು ನನಗೂ ಕೂಡ ಭಯ ಇತ್ತು. ನಾನು ಇನ್ನೊಂದು ಬ್ಲೌಸ್ ಕಟಿಂಗ್ ಮಾಡುವಾಗ ಅದೇ ಅನ್ಕೋತಿದ್ದೆ, ಇದೇನು ಆರ್ಮೋಲ್ ಇಷ್ಟು ಕಡಿಮೆ ಇದೆ ಅಲ್ವಾ, ಇದರಿಂದ ಇದರಿಂದ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಮಿಕ್ಕೊಳ್ಳಲ್ವಾ ಅಥವಾ ಕುಪ್ಪೆ ಬರಲ್ವಾ, ರಿಂಕಲ್ಸ್ ಬರಲ್ವಾ ಅನ್ನೋದು ಡೌಟ್ ಇತ್ತು. ಆ ಥರ ಏನೂ ಆಗಲ್ಲ. ನಾನು ನಾಲ್ಕೂವರೆನೇ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇದೇ ಬ್ಲೌಸು ನಾನು ಸ್ಟಿಚ್ ಮಾಡಿರೋದು. ಅವ್ರಿಗೆ ಪ್ಲೇನ್ ಬ್ಲೌಸು ಆ ರೀತಿ ಪ್ರಾಬ್ಲಮ್ ಆಗಿದ್ದರಿಂದ ನಾನು ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡುವಾಗ ಏನು ಚೇಂಜಸ್ ಕೂಡ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಆ್ಯಸ್ it is ಅವ್ರ ಅಳತೆ ಕೊಟ್ಟಿದ್ದ ಬ್ಲೌಸ್ ಹೇಗಿತ್ತೋ ಅಷ್ಟಷ್ಟೇ ತೊಗೊಂಡು ಸ್ಟಿಚ್ ಮಾಡಿದ್ದೀನಿ. ಮತ್ತು ಇನ್ನೂ ಒಂದಷ್ಟು ಮಿಸ್ಟೇಕ್ಗಳನ್ನ ಮಾಡಿದ್ದೆ. ಏನಪ್ಪ ಅಂದರೆ, ಇವ್ರದ್ದು ಬ್ಲೌಸ್ ಡೀಪ್ ಏನಿದೆ ಇದು ಎಂಟೂವರೆ ಇಂಚಿದೆ, ಬ್ಯಾಕ್ ಡೀಪ್ ಎಂಟೂವರೆ ಇಂಚಿದೆ ಮತ್ತು ಫ್ರಂಟ್ ಡೀಪ್ ಆರು ಆರು ಇಂಚಿದೆ. ಈ ರೀತಿ ಇತ್ತಲ್ಲ, ನಾನು ಬ್ಲೌಸ್ ಲೆಂತು ಕಡಿಮೆನೂ ಇದೆ, ಆಮೇಲೆ ಡೀಪ್ ಜಾಸ್ತಿ ಇದೆ ಅಲ್ವಾ, ಶೋಲ್ಡರ್ ಡ್ರಾಪ್ ಆಗ್ಬೋದೇನೋ ಅನ್ನೋ ಭಯದಿಂದ ನಾನು ನೆಕ್ ವಿಡ್ತ್ ಬರೀ ಎರಡು ಇಂಚನ್ನ ಕೊಟ್ಟಿದ್ದೆ. ನೆಕ್ ವಿಡ್ತು ಬ್ಯಾಕು ಅಷ್ಟೇ ಫ್ರಂಟು ಅಷ್ಟೇ ನೆಕ್ ವಿಡ್ತ್ ಎರಡು ಇಂಚನ್ನ ಕೊಟ್ಬಿಟ್ಟು ಶೋಲ್ಡರ್ನ ರೆಡಿ ಎರಡು ಕಾಲು ಇಂಚ್ ಬರೋ ಥರ ಇಟ್ಕೊಂಡಿದ್ದೆ. ಇಷ್ಟು ಕೊಟ್ಬಿಟ್ಟು ನಾನು ಪ್ಲೇನ್ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದು ಅವರು. ಆದರೆ ಅವರು ವೇರ್ ಮಾಡಿ ಹೇಳಿದ್ದು ನನಗೆ ಬ್ರಾಡು ನೆಕ್ ಫ್ರಂಟ್ ಡೀಪ್ ಏನಿದೆ ಡೀಪ್ ಕರೆಕ್ಟಾಗಿದೆ, ಅದೇ ಬ್ರಾಡ್ ನನಗಿನ್ನು ಸ್ವಲ್ಪ ಬೇಕಾಗಿತ್ತು ಅಂತ. ಏಕೆಂದರೆ ಎರಡು ಇಂಚು ನಾವು ನೆಕ್ ವಿಡ್ತ್ ಕೊಟ್ಟಿದ್ದೀವಿ ಅಂದರೆ ಅವ್ರು ವೇರ್ ಮಾಡಿದಾಗ ಈ ರೀತಿ ವಿ ಶೇಪ್ ಆಗುತ್ತೆ, ಇಲ್ಲಿ ಹಿಡ್ಕೊಳಂಗೆ ಬರುತ್ತೆ. ಕೆಲವರು ಇದೇ ಅದೇ ರೀತಿ ಹಾಕ್ತಾರೆ, ಆದರೆ ಇನ್ನು ಕೆಲವರು ಆ ರೀತಿ ಹಾಕಲ್ಲ. ಇಲ್ಲಿ ಬ್ರಾಡ್ ಕೇಳ್ತಾರೆ, ರೌಂಡ್ ಕೇಳ್ತಾರೆ ಅಲ್ವಾ. ಅದೇ ರೀತಿ ಇವರು ಕೂಡ ನನಗೆ ಬ್ರಾಡ್ ಬೇಕಾಗಿತ್ತು ಅಂತ ಹೇಳಿದ್ರು. ಮತ್ತು ಶೋಲ್ಡರು ನಾನು ಎರಡು ಕಾಲು ರೆಡಿ ಬರೋ ಥರ ಇಟ್ಕೊಂಡಿದ್ದೆ ಅಲ್ವಾ, ಇಲ್ಲಿ ಅಳತೆ ಬ್ಲೌಸಲ್ಲಿ ಒಂದು ಮುಕ್ಕಾಲು ಇಂಚಷ್ಟು ಮಾತ್ರ ರೆಡಿ ಇರೋದು. ಅವ್ರು ಇದನ್ನು ಕೂಡ ನನಗೆ ಶೋಲ್ಡರ್ ಜಾಸ್ತಿ ಆಯಿತು ಅಂತ ಹೇಳಿದ್ರು. ಸೊ ನಾನು ಏನೇನು ಏನು ಮಾಡಿದೆ ಅಂದರೆ, ಅವರು ಪ್ಲೇನ್ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ನಲ್ಲ ಅದನ್ನು ಮತ್ತೆ ಇಸ್ಕೊಂಡು ಇಲ್ಲಿ ಹೆಮ್ಮಿಂಗ್ ಮಾಡಿದ್ನಲ್ವಾ, ನೆಕ್ಗೆಲ್ಲ ಹೆಮ್ಮಿಂಗ್ ಕೊಟ್ಟಿದ್ದೆ ನಾನು, ಪೈಪಿಂಗ್ ಮಾಡಿರಲಿಲ್ಲ. ಆ ಹೆಮ್ಮಿಂಗ್ ಸ್ಟಿಚ್ ಏನಿತ್ತು ಅದನ್ನೆಲ್ಲನೂ ಬಿಚ್ಚಾಕ್ಬಿಟ್ಟು ಪೂರ್ತಿ ಹೆಮ್ಮಿಂಗ್ ಪಟ್ಟಿನೇ ಬಿಚ್ಚಾಕ್ಬಿಟ್ಟು ಫ್ರಂಟ್ ಏನು ನಾನು ಶೇಪ್ ತೆಗೆದಿದ್ದೆ ಅದನ್ನು ಇನ್ನು ಸ್ವಲ್ಪ ಒಳಗಡೆಗೆ ಆಗಿದ್ದ ರೀತಿ ಬ್ರಾಡ್ನ ಕೊಟ್ಕೊಂಡು ಕಟ್ ಮಾಡಿ ಎಕ್ಸ್ಟ್ರಾನ ರಿಮೂವ್ ಮಾಡಿಬಿಟ್ಟು ಬ್ರಾಡ್ ಮಾಡ ಬ್ರಾಡ್ನ ಮಾಡಿಕೊಂಡು ಮತ್ತೆ ನಾನು ಹೆಮ್ಮಿಂಗ್ ಮಾಡಿದೆ. ಅದೇ ರೀತಿ ಬ್ರಾಡ್ ಕೊಡುವಾಗ ಇಲ್ಲೂ ಕೂಡ ಶೋಲ್ಡರಲ್ಲಿ ಕಾಲು ಇಂಚ್ ಎಕ್ಸ್ಟ್ರಾ ಏನು ಅರ್ಧ ಇಂಚ್ ಎಕ್ಸ್ಟ್ರಾ ಇತ್ತು ಅದನ್ನು ಕೂಡ ಮೈನಸ್ ಮಾಡಿಕೊಂಡು ಈ ರೀತಿ ಒಂದು ಬ್ರಾಡ್ನ ಕೊಟ್ಬಿಟ್ಟು ನಾನು ಅವ್ರಿಗೆ ಆಲ್ಟ್ರೇಷನ್ನ ಮಾಡಿಕೊಟ್ಟೆ. ಈ ಇಲ್ಲಿ ಏನೋ ನಾನು ಆಲ್ಟ್ರೇಷನ್ ಮಾಡಿ ಕೊಡ್ಬೋದು, ಅದೇ ರೀತಿ ಮಾಡಿಕೊಟ್ಟೆ. ಆದರೆ ಇಲ್ಲಿ ನೋಡಿ ನಾನು ಐದು ಮುಕ್ಕಾಲು ಇಂಚನೇ ಕೊಟ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟಿದ್ನಲ್ಲ, ಅದು ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಜಾಸ್ತಿ ತೊಗೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿದ್ಮೇಲೆ ಮುಗೀತು, ಅದು ಯಾವುದೇ ರೀತಿ ನಾವು ಆಲ್ಟ್ರೇಷನ್ ಮಾಡೋಕ್ಕಾಗಲ್ಲ. ಸೊ ಆಯಿತು ಅಂತ ಅಂದ್ಬಿಟ್ಟು ನಾನು ಲೈನಿಂಗ್ ಬ್ಲೌಸ್ ಏನಿತ್ತು ಅವ್ರದ್ದು ಅದರಲ್ಲಿ ಚೇಂಜಸ್ನ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ.
ಕೆಲವರು ನೆಕ್ ವಿಡ್ತಲ್ಲಿ ಒಂದು ಕಾಲು ಇಂಚ್ ಆಚೆ ಈಚೆ ಆದರೆ ಅಡ್ಜಸ್ಟ್ ಮಾಡ್ಕೋತಾರೆ, ಆದರೆ ಇನ್ನು ಕೆಲವರು ನೋಡಿ ನನಗಿಷ್ಟೇ ಬೇಕು ಅಷ್ಟೇ ಬೇಕು ಅಂತ ಕೇಳ್ತಾರೆ. ಆ ಥರ ಕಸ್ಟಮರ್ಗಳಿಗೆ ನಾವು ಅವ್ರು ಯಾವ ರೀತಿ ಕೇಳ್ತಾರೋ ಅದೇ ರೀತಿ ನಾವು ಆಲ್ಟ್ರೇಷನ್ನ ಮಾಡಿ ಕೊಡಬೇಕಾಗತ್ತೆ, ಕಟಿಂಗ್ನಲ್ಲಿ ಸರಿಯಾಗಿ ಕಟಿಂಗ್ ಮಾಡಲಿಲ್ಲ ಅಂದರೆ. ಗೊತ್ತಾಯ್ತಲ್ವಾ? ಸೊ ಆದಷ್ಟು ಬ್ಲೌಸ್ ಲೆಂತ್ ಕಡಿಮೆ ಇದ್ದಾಗ ಏನು ಮಾಡಿ, ನೆ ಆರ್ಮೋಲ್ನ ಕಡಿಮೆನೇ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲಿ ಕುಪ್ಪೆ ರಿಂಕಲ್ಸ್ ಏನೂ ಬರಲ್ಲ. ಏಕೆಂದರೆ ನಾನು ಇಲ್ಲಿ next change lining blouse stitch ಮಾಡಿದೆ ಅಂತ ಹೇಳಿದ್ನಲ್ವಾ, ಇದರಲ್ಲಿ ನೋಡಿ, ಇದರಲ್ಲಿ ನಾನು ಇದರಲ್ಲಿ ಅವರು ಬ್ರಾಡ್ ಕೇಳಿದ್ರಿಂದ ಮೇಲ್ಗಡೆ ಎರಡು ಕಾಲನ್ನ ಕೊಟ್ಕೊಂಡೆ, ನೆಕ್ ವಿಡ್ತ್ ಎರಡು ಕಾಲನ್ನ ಕೊಟ್ಕೊಂಡೆ ಫ್ರಂಟ್ ಡೀಪಲ್ಲಿ. ಕೆಳಗಡೆ ಎರಡೂವರೆ ತಗೊಂಡೆ ಬ್ರಾಡ್ ಬೇಕು ಅನ್ನೋದು ಅಂತ ಹೇಳಿದ್ರಿಂದ. ಮತ್ತು ಶೋಲ್ಡರು ಒಂದು ಮುಕ್ಕಾಲು ಇಂಚ್ ಬರಬೇಕು, ಕರೆಕ್ಟಾಗಿ ಒಂದು ಮುಕ್ಕಾಲು ಇಂಚ್ ಬರೋ ಥರನೇ ನಾನು ಶೋಲ್ಡರ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಒಂದು ಮುಕ್ಕಾಲು ಇಂಚೇ ಬಂದಿದೆ ಶೋಲ್ಡರು. ಇದೇ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮತ್ತು ಆರ್ಮೋಲು ಇಲ್ಲಿ ನಾಲ್ಕು ಮುಕ್ಕಾಲು ಇಟ್ಕೊಂಡಿದ್ದೀನಿ ನಾನು, ನಾಲ್ಕು ಮುಕ್ಕಾಲನ್ನ ಇಟ್ಕೊಂಡು ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ. ಈಗ ನಿಮಗೂ ನನಗೆ ಬಂದಿದ್ದ ಥರನೇ ಡೌಟ್ ಬರ್ಬೋದು, ನಾಲ್ಕು ಮುಕ್ಕಾಲು ಇಂಚ್ ಕಡಿಮೆ ಆಗಲಿಲ್ವಾ ಈ ಚೆಸ್ಟ್ ಮೆಷರ್ಮೆಂಟ್ಗೆ, ಇದರಿಂದ ಕುಪ್ಪೆ ಆಗಲಿ ರಿಂಕಲ್ಸ್ ಆಗಲಿ ಪ್ರಾಬ್ಲಮ್ ಬರಲ್ವಾ ಅಂತ. ಇಲ್ಲ, ಆ ರೀತಿ ಯಾವ ಪ್ರಾಬ್ಲಮ್ಮು ಬರಲ್ಲ. ಇದರಿಂದ ನಾನು ಏನು ಕಲಿತೆ ಅಂತಂದರೆ, ಇಲ್ಲಿದೆ ಅಲ್ವಾ ನೋಡಿ, ಈ ಬಟ್ಟೆ ಎಕ್ಸ್ಟ್ರಾ ಆದಾಗ ಮಾತ್ರ ಇಲ್ಲಿ ನಮಗೆ ರಿಂಕಲ್ಸ್ ಪ್ರಾಬ್ಲಮ್ ಬರೋದು. ಈ ಬಟ್ಟೆನ ನಾವು ಕಡಿಮೆ ತೊಗೊಬೇಕು, ಕಡಿಮೆ ತಗೊಂಡ್ರೆ ನಮಗೆ ಬ್ರಾಡ್ ಕೊಡೋಕ್ಕಾಗಲ್ಲ. ಇದೆ ಅಲ್ವಾ ನಿಮ್ಮ ಡೌಟು. ಏನು ಮಾಡಬೇಕು ಅಂದರೆ, ಇಲ್ಲಿ ಮೇಲ್ಗಡೆ ಮಾತ್ರ ನಾವು ಕಡಿಮೆ ತೊಗೊಬೇಕು, ಆದರೆ ನಾವು ಬ್ರಾಡ್ನ ಇಲ್ಲಿ ಕೆಳಗಡೆ ಕೊಟ್ಕೊಬೇಕು. ಫಾರ್ ಎಕ್ಸಾಂಪಲ್, ಈಗ ಈ ರೀತಿ ನಾನು ಬ್ಲೌಸ್ ಕಟಿಂಗ್ನ ಮಾಡ್ತಿದ್ದೀನಿ ಅಂತ ಇಟ್ಕೊಳ್ಳಿ. ಈ ರೀತಿ ಕಟಿಂಗ್ ಮಾಡುವಾಗ ಇಲ್ಲಿ ಮೇಲ್ಗಡೆ ನಾನು ಎರಡು ಕಾಲು ಇಂಚ್ ತೊಗೊಂಡೆ ಬ್ರಾಡು, ಮತ್ತು ಶೋಲ್ಡರು ಎರಡು ಇಂಚ್ ಬ ಒಂದು ಮುಕ್ಕಾಲು ಇಂಚ್ ರೆಡಿ ಬರಬೇಕು ಅಂದರೆ ಎರಡೂವರೆ ಇಂಚನ್ನ ಸೇರಿಸಿ ಶೋಲ್ಡರ್ನ ತೊಗೊಂಡೆ. ಟೋಟಲಾಗಿ ಎರಡು ಕಾಲು ಎರಡೂವರೆ ಸೇರಿಸಿ ಐ ನಾಲ್ಕು ಮುಕ್ಕಾಲು ಇಂಚು ಶೋಲ್ಡರ್ ಆಯಿತು. ನಾಲ್ಕು ಮುಕ್ಕಾಲು ಇಂಚ್ ಮಾತ್ರ ಶೋಲ್ಡರ್ ತೊಗೊಂಡೆ. ಬ್ರಾಡ್ ಬರೋಕ್ಕೆ ಕೆಳಗಡೆ ನಾನು ಜಾಸ್ತಿ ಮಾಡಿಕೊಂಡೆ, ಇಲ್ಲಿ ಎರಡು ಮುಕ್ಕಾಲು ಇಂಚ್ ತನಕ ಬ್ರಾಡ್ನ ಕೊಟ್ಕೊಂಡೆ, ಮೇಲ್ಗಡೆ ಎರಡು ಕಾಲು ಇಂಚ್ ಮಾತ್ರ ಶೋಲ್ ನೆಕ್ ವಿಡ್ತ್ನ ತೊಗೊಂಡೆ. ಇದರಿಂದ ಏನಾಗುತ್ತೆ, ಇಲ್ಲಿ ನಮಗೆ ಬಟ್ಟೆ ಕಡಿಮೆ ಬರುತ್ತೆ. ಇಲ್ಲಿ ಬಟ್ಟೆ ಕಡಿಮೆ ಬಂದು ನಾವು ಆರ್ಮೋಲ್ ಶೇಪ್ನ ಕೊಟ್ಟಾಗ ನಾವು ನಾಲ್ಕು ಮುಕ್ಕಾಲು ಇಂಚು ಆರ್ಮೋಲ್ ಲೆಂತ್ನ ಇಟ್ಕೊಂಡಿದ್ರೂ ಕೂಡ ಇಲ್ಲಿ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಕೂಡ ಬರಲ್ಲ. ಆರಾಮಾಗಿ ಕೈನ ಮೇಲೆ ಕೆಳಗಡೆ ಹಿಂಗೆ ಆಡಿಸ್ಬೋದು. ಇದರಿಂದ ಇಲ್ಲಿ ಎಳ್ಕೊಳ್ಳೋದಾಗಲಿ ಇಲ್ಲಿ ಎಳ್ಕೊಳ್ಳೋದಾಗಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ಆದ್ದರಿಂದ ಆದಷ್ಟು ಬ್ಲೌಸ್ ಲೆಂತ್ ಕಡಿಮೆ ಇದ್ದಾಗ ಆರ್ಮೋಲ್ ಲೆಂತ್ ಕೂಡ ಕಡಿಮೆ ಇಟ್ಕೊಳ್ಳಿ. ಅದೇ ರೀತಿ ಫ್ರಂಟ್ ಕೂಡ ಮೇಲ್ಗಡೆ ಎರಡು ಕಾಲು ಇಂಚನೇ ಇಟ್ಕೊಂಡೆ ನೆಕ್ ವಿಡ್ತು, ಆದರೆ ಕೆಳಗಡೆ ಎರಡೂವರೆ ತಗೊಂಡೆ ಬ್ರಾಡ್ನ. ಎರಡೂವರೆ ತಗೊಳ್ಳೋದ್ರಿಂದ ನಮಗೆ ಬ್ರಾಡು ಸಿಕ್ಕತ್ತೆ, ಅದೇ ರೀತಿ ಆರ್ಮೋಲ್ ಪ್ರಾಬ್ಲಮ್ಸ್ ಕೂಡ ಅವಾಯ್ಡ್ ಆಗುತ್ತೆ. ಇನ್ನು ಶೋಲ್ಡರ್ ಡ್ರಾಪ್ ಆಗುತ್ತಾ ಅನ್ನೋ ಡೌಟ್ ಕಾಡೋದಾದರೆ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ.
ಯಾಕಂದರೆ ಬ್ಲೌಸ್ ಲೆಂತ್ ಕಡಿಮೆ ಇದೆ ಅಲ್ವಾ, ಬ್ಯಾಕ್ ಲೆಂತ್ ಕಡಿಮೆ ಬಂತು ಅಂದರೆ ಫ್ರಂಟ್ ಕೂಡ ಕಡಿಮೆ, ಆಬ್ವಿಯಸ್ಲಿ ಕಡಿಮೆ ಬಂದೇ ಬರುತ್ತೆ. ಇದರಿಂದ ನಮ್ಮದು ಬಸ್ಟ್ ಹೈಟ್ ಇದೆ ಅಲ್ವಾ, ಬಸ್ಟ್ ಹೈಟ್ ಕಡಿಮೆ ಆಗುತ್ತೆ. ಬಸ್ಟ್ ಹೈಟ್ ಕಡಿಮೆ ಆದಾಗ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.